Trained R S S ಭಜರಂಗದಳದ ಹೊರಗಿನ ದುಷ್ಟ ಶಕ್ತಿಗಳು ಬಂದು ನಮ್ಮ ಅಮಾಯಕರನ್ನ ಪಾಪ ಏನ್ ಬಾವುಟ ನೀಡಕ್ಕಿದ್ರಲ್ಲ ಅವ್ರನ್ನೂ ಹಿಂದಕ್ಕೆ ತಳ್ಳಿ ಹೈಜಾಕ್ ಮಾಡಿ ಕಲ್ಲು ಹೊಡೆದ್ಬಿಟ್ಟು ಹೊಟ್ಟೋಗೋರು. ಈಗ ಈಗ ಅನುಭವಿಸ್ಬೇಕಾಗಿರೋ ನಾವು.
ಸರ್, ಜಿಲ್ಲಾಡಳಿತನೂ ಆತರ ಪಡ್ಲಿಲ್ವ ಸರ್? ಯಾಕೆಂದ್ರೆ ಒಂದು ಶಾಂತಿ ಸಭೆ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ, ಏಕಾಏಕಿ
ಸರ್, ಅಟ್ಲೀಸ್ಟ್ ಅಲ್ಲಿ ವಿಶ್ವಾಸಕ್ಕೆ
ನೀವು
ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಲ್ಲೇ ಈ ಒಂದು ಕೆಲಸ
ತಗೊಂಡು ಸ್ವಲ್ಪ ದಿನ ಕಾಲಾವಕಾಶ.
ನೀವು ಶನಿವಾರ ಇದ್ರೆ ಅನ್ಸುತ್ತೆ ಸ್ಪಾಟ್ ಅಲ್ಲಿ, ಇಲ್ಲ ನೀವು ಬಂದಿಲ್ಲ ಅನ್ಸುತ್ತೆ.
ಆಯ್ತಲ್ಲ.
ಬೆಳಿಗ್ಗೆ ಎಂಟು ಗಂಟೆಯಿಂದ ಶನಿವಾರ ರಾತ್ರಿ ಹತ್ತು ಗಂಟೆವರೆಗೂ ಐವತ್ತು ಸಭೆ ಮಾಡವ್ರೆ, ಕರೆದವ್ರೆ, ಬರ್ತಾರೆ. ಆಯ್ತು ಸರ್, ನಾನು ಇನ್ನೊಂದು ಒನ್ ಅವರ್ ಅಲ್ಲಿ ಇಳಿಸ್ತೀನಿ ಅಂತಾರೆ.
ಏ ಇಲ್ಲ ಸರ್, ಸಭೆ ಮಾಡಿದ್ದು
ಸರ್, ನೀವೇ ಹೋದ್ರಿ ಸರ್ ಸಭೆಗೆ?
ನೀವೇ ನಿಮ್ಮ ನೇತೃತ್ವದಲ್ಲಿ ಮಾಡ್ಬೋದಾಗಿತ್ತಲ್ಲ ಸರ್?
ಗ್ರಾಮ ಪಂಚಾಯತಿ ಸದಸ್ಯರು ಒಳಗಡೆ ಒಳಗಡೆ ಸಭೆ ಮಾಡಿದ್ದು.
ಸರ್, ಸಭೆಗೆ ಸರ್ ಸಭೆಗೆ ನೀವು ಹೋಗ್ಬೇಕು.
ಇದು ಇದು ನನಗ್ ಇದು ಬಾವುಟದ್ದು ನನಗ್ ಸಂಬಂಧ ಇರ್ಲಿಲ್ಲ ಅವತ್ತಿಗೆ. ಅವತ್ತಿಗೆ ಇದ್ದಿದ್ದು ಅಂಬೇಡ್ಕರ್ ಸೇನೆ, ರೈತ ಸಂಘ, ಇವ್ರಿಗೆ ಮತ್ತೆ ಜಿಲ್ಲಾಡಳಿತಕ್ಕಿತ್ತು. ನನಗ್ ಬಂದು ಯಾರು ಹಿಂಗಾಗಿದೆ ಅಂತ ಇರ್ಲಿಲ್ಲ.
ಸರ್ ಸರ್ ಇವರೆಲ್ಲರೂ ಕೂಡ ಅದ್ರ ಮೇಲೆ ಹಾಕ್ಬೇಕು ಅಂತ ಕೇಳಿದ್ದೆ ಸರ್.
ಸರ್, ನಿಮ್ಮಿಂದಲೇ ಸರ್.
ಸ್ಪಷ್ಟನೆ ಕೊಟ್ಟಿಲ್ಲ.
ಇವರೆಲ್ಲರೂ ಕೂಡ ಅದ್ರ ಮೇಲೆ ಹಾಕ್ಬೇಕು ಅಂತ ಕೇಳಿದ್ದೆ ಸರ್.
ಅಲ್ಲ, ನೀವು ಕನ್ವಿನ್ಸ್ ಮಾಡ್ಬೋದಾಯ್ತಲ್ಲ ಅಂತ.
ಪಕ್ಕದಲ್ಲಿ ಜಾಗ ಕೊಡಿ ಅಂತ,
ಅದು ಅದು ಗ್ರಾಮ ಠಾಣನ ಸರ್?
ಸರ್ಕಾರಿ ಜಾಗ.
ಸರ್, ಅದೇ ಬೇಕು ಅಂತಲೇ ಕಿರಿಕ್ ತೆಗ್ದಿದ್ದು ಅಂತ ಅವ್ರು.
ನಾನು ಹೇಳ್ತೆ ಇಲ್ಲ ಇಲ್ಲ, ಯಾರು ಅಂಬೇಡ್ಕರ್ ಬಾವುಟ ಹಾಕ್ಬೇಕು ಅಂತ ಇದನ್ನಲ್ಲ.
ಅದರಿಂದ ನೀವಿದ್ದೀರಾ ಅಂತ.
ಇಲ್ಲಿದೆ ಟ್ವಿಸ್ಟು. ಆತ ರಘುನಂದನ್ನ ಚೇಲ, ಅವನ ಕೈ ಲೆಟರ್ ಕೊಡ್ಸ.
ಇಲ್ಲ, ನಮ್ಮ ಬೆಂಬಲಿಗ ಅಲ್ಲ ಅಂತಾರ ಅವರು.
ಆ
ನಮ್ಮ ಬೆಂಬಲ ನಾವು ಕೇಳಿದ್ವಿ ಅದನ್ನ, ನಮ್ಮ ಬೆಂಬಲಿಗ ಅಲ್ಲ ಅವರು.
ಪಂಚಾಯತಿಲಿ ರೇ ಒಂದ್ ನಿಮಿಷ ಕೇಳ್ರಿ, ಈ ಸತ್ಯ ಪ್ರಪಂಚದಲ್ಲಿದೆ.
ಅಂದ್ರೆ ಸರ್, ತಕರಾರು ಅವರೇ ಹಾಕ್ಸಿದ್ರು ಅಂತ ಹೇಳ್ತಿದ್ದೀರಾ?
ಎರಡ್ ನಿಮಿಷ ಎರಡ್ ನಿಮಿಷ ಇದು ಅದೇ trained trained R S S.
ಈಗ ಅವ್ನು ಇಲ್ವಲ್ಲ ಸರ್, ಜಿಲ್ಲೆ ಇದಾನ
ಎರಡ್ ನಿಮಿಷ ರೇ, ನಿನ್ನೆಯಿಂದ ಮಾಯನೇ ಆಗ್ಬಿಟ್ಟವನು ಅವನು.
ಅವನು ಈಗ ಪ್ರಕರಣ ಆದಾಗ್ಲಿಂದ ಮಾಯ ಆಗಿದ್ದಾನೆ, ಅಲ್ಲ.
ಕೇಳ್ಕೊಳ್ಳಿ, ಅದಕ್ಕೆ ಹೇಳೋದು ಕೇಳ್ಕೊಳ್ಳಿ. ಜೆ ಡಿ ಎಸ್ ನ ಕ್ರಿಮಿನಲ್ ಮೈಂಡ್ ಇಲ್ಲಿ ಹೆಂಗ್ ಓಡಿದೆ, ಆರ್ ಎಸ್ ಎಸ್ ನ ಮೈಂಡ್ ಹೆಂಗ್ ಓಡಿದೆ ಅಂತ ದಲಿತ ಸಂಘಟನೆಯವನಿಗೆ ದುಡ್ಡು ಕೊಟ್ಟು ಆ ಹುಡುಗನಿಗೆ ಕಳಿಸಿ ಅವನ ಕೈಲಿ ಗಲಾಟೆ ಮಾಡಿಸಿ ಬಾವುಟ ತಗ್ಸ್ತಿರೋ ಇಲ್ವೋ, ನಾವು ಧರಣಿ ಮಾಡ್ತೀವಿ ನಾವು ಧರಣಿ ಮಾಡ್ತೀವಿ ಅಂತ ಹೇಳಿ ಜಿಲ್ಲಾಡಳಿತದ ಮೇಲೆ ಹೇಳಿ ಇಲ್ಲಿ ಏನೋ ಆಗ್ತದೆ ಅಂತ ಕ್ರಿಯೇಟ್ ಮಾಡಿದ್ದು ಜನತಾದಳದವ್ರೆ. ಅದನ್ನೇ ನಾನು ಹೇಳ್ತಾ ಇರೋದು. ಪಾಯಿಂಟ್ ಒಳ್ಳೆ ಪಾಯಿಂಟ್ ಬಂದ್ರೆ, ದಿವಾಕರ್ ಅನ್ನೋ ಗ್ರಾಮ ಪಂಚಾಯತಿ ಸದಸ್ಯ ಎಂ ಎಲ್ ಎಲ್ ನನಗ್ ಮಾಡಿಲ್ಲಪ್ಪ, ಜನತಾದಳಕ್ಕೆ ಮಾಡಿರೋದು. ಪಂಚಾಯತಿ ಎಲೆಕ್ಷನ್ ನನಗ್ ಮಾಡಿ ನಮ್ಮ ಕಾಂಗ್ರೆಸ್ ಮಾಡಿಲ್ಲಪ್ಪ, ಜನತಾದಳಕ್ಕೆ ಮಾಡಿರೋದು. ಇಡೀ ಕೆರಗೋಡು ಗೊತ್ತು ದಿವಾಕರ್ ಅನ್ನೋ ಹುಡುಗ ರಘುನಂದನ್ ಕೈಲೇ ಇರೋದು ಅಂತ. ಹತ್ತು ನಾನ್ ಗಲಾಟೆ ಮಾಡ್ಸಂಗಿದ್ರೆ, ನಾನ್ ಬಾವುಟ ಇಳ್ಸಂಗಿದ್ರೆ, ಇಪ್ಪತ್ತನೇ ತಾರೀಕು ಆದಾಗ ಐವತ್ತು ಸರಿ ಓಡಾಡಿದ್ದೀನಿ ನಾ ಊರಲ್ಲಿ, ನೋಡ್ಕೊಂಡೇ ಓಡಾಡಿದ್ದೀನಿ. ನಾನು ನಾನು ಅದ್ರ ಎಂಟ್ರಿ ಫೈರ್ ಆಗೋಯ್ತು, ನಾನು ಆಗಿಲ್ಲ.
ಈಗ ಏನು
ಯಾವಾಗ ಗಲಾಟೆ ಆಗಿಲ್ಲ ಅಂತ ಗೊತ್ತಾಯ್ತು, ದಿವಾಕರ್ ಅನ್ನೋ ಹುಡುಗನ ಕೈಲಿ ಲೆಟ್ರ್ ಕೊಡ್ಸಿ ಎಲ್ಲಾರ ಮೇಲೂ ಪ್ರೆಷರ್ಸ್ ತರಿಸಿ, ನೀವು ನಮಗೂ ಪರ್ಮಿಷನ್ ಕೊಡ್ತೀರೋ ಇಲ್ವಾ ಕೊಡ್ತೀರೋ ಇಲ್ವಾ ಕೊಡ್ತೀರೋ ಇಲ್ವಾ ಅಂತೇಳಿ ಈ ಇಶ್ಯೂನ ಹೈಜಾಕ್ ಮಾಡಿ ಟ್ರ್ಯಾಪ್ ಮಾಡಿ ಬೆಂಕಿ ಹಾಕಿದ್ರು.
ಸರ್, ಈ ಮಧ್ಯೆ ಎರಡೆರಡು ಇವೆರಡೆರಡು ಸರ್ ಎರಡೆರಡು ಲೆಟರ್ಗಳು ಹೋಗ್ತಾ ಇದಾವೆ
ಹಾಗಾದ್ರೆ ನಿಮಗೂ ಬಾವುಟ ಇಳಿಸಿರೋದಕ್ಕೆ ಸಂಬಂಧ ಇಲ್ಲ ಅಂತೀರಿ?
ಹಂಡ್ರೆಡ್ ಪರ್ಸೆಂಟ್ ಸಂಬಂಧ ಇಲ್ಲ, ಕೇಳ್ಕೊಳ್ರಿ.
ಸರ್. ಯಾಕಂದ್ರೆ ಎರಡೆರಡು
ಅಲ್ಲ, ಉದ್ಘಾಟನಾ
ನಿನ್ನೆ ಬೆಳಿಗ್ಗೆ
ಎರಡೆರಡು ಲೆಟರ್ ಹೋಗ್ತಿದೆ,
ಸಮಾರಂಭಕ್ಕೆ
ಎರಡೇ ನಿಮಿಷ ನಿನ್ನೆ ಬೆಳಿಗ್ಗೆ ಹತ್ತು ಗಂಟೆವರೆಗೂ ನನಗೆ ಸಂಬಂಧ ಇಲ್ಲ.
ಎರಡೆರಡು ಲೆಟರ್ ಹೋಗ್ತಿದೆ.
ನೀವು ರಿಯಾಕ್ಷನ್ ಕೇಳಿದಾಗ ನಮ್ಮ ಜನಗಳಿಗೆ ಏನೋ ತೊಂದರೆ ಆಗ್ತಾ ಇದೆ ಅಂತ ರಿಯಾಕ್ಷನ್ ಮಾಡಿದಾಗ ಅವ್ರು ರವಿಕುಮಾರ್ ಇದು ಹೊಡೆಸ್ತಾವನೆ ಅಂತ ಬಂದಿದ್ರು.
ಅಲ್ಲ, ಉದ್ಘಾಟನಾ ಸಮಾರಂಭಕ್ಕೆ ಶಾಸಕರನ್ನು ಕರೀದ ಕಾರಣ ಏನ್
ನನ್ನನ್ನು ಹೇಳ್ತೀನಿ
ಗೈರಾಗಿತ್ತು.
ಮಾಡಿದ್ದಾರೆ?
ಕೇಳ್ಕೊಳ್ಳಿ. ಇಪ್ಪತ್ತನೇ ತಾರೀಕು ಕುಮಾರಸ್ವಾಮಿ ಅವರು ಮಂಡ್ಯಕ್ಕೆ ಬರ್ತಾರೆ ಅಂತ ಇತ್ತು.
ಆ ಮಾರ್ಗ ಅಲ್ಲಿಂದ ಒಂದು ಮಾರ್ಗನಹಳ್ಳಿ ಅಂತ ತಿಮ್ಮಪ್ಪನ ದೇವಸ್ಥಾನ ಇದೆ. ನನ್ನ ಅಲ್ಲಿಗೆ ಇಪ್ಪತ್ತೆರಡನೇ ತಾರೀಕು ಕರೆದಿದ್ರು. ಇಪ್ಪತ್ತನೇ ತಾರೀಕು ಕುಮಾರಣ್ಣ ಬರ್ತಾರೆ ಅಂತಿತ್ತಲ್ಲ, ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಿದ್ದು ಬಸಂತನ ಇಬ್ರು ಹುಡುಗರು ನನ್ನ ಹತ್ರ ಬಂದು, ಅಣ್ಣ ಭಾರತದ ಬಾವುಟ ಹಾಕ್ತಾ ಇದೀವಿ, ಮೂರು ಗಂಟೆ ಕುಮಾರಣ್ಣ ಬರ್ತಾರೆ, ಇನಾಗ್ರೇಷನ್ ಮಾಡ ಮಾಡ್ಬೇಕು, ನೀವು ಬನ್ನಿ ಅಂದ್ರು. ಲೇ ಇವತ್ತು ನಾಲ್ಕು ಗಂಟೆಗೆ ಇಟ್ಕೊಂಡು ಕುಮಾರಣ್ಣ ಬರ್ತಾರ, ಕುಮಾರಣ್ಣನ ಕೈಲಿ ಮಾಡ್ಸಕ್ ಆಸೆ, ಸುಮ್ಮನೆ ಎಮ್ ಎಲ್ ಎನ್ ಕರಿಯೋಣ ಅಂತೇಳಿ ಕರಿತಾ ಇದ್ರು, ಹೋಗ್ರ ಮಾಡ್ಕೊಳ್ರ, ನಾನು ಇನ್ನೊಂದಿನ ಫ್ರೀ ಆಗಿದ್ದಾಗ ಬರ್ತೀನಿ ಅಂತ ಹೇಳಿದ್ದೆ.
ಭಗವದ್ ಧ್ವಜ ಹೇಳಿದ್ರ ರಾಷ್ಟ್ರಧ್ವಜ ಹೇಳಿದ್ರ?
ರಾಷ್ಟ್ರಧ್ವಜ, ಭಾರತದ ಬಾವುಟ ಇದು ನೋಡ್ರಿ. ನಿಮ್ಮನ್ನ ಮೀಡಿಯಾಯಿಂದ ಹಿಡಿದು ಜನರಿಂದ ಹಿಡಿದು ಎಲ್ಲರನ್ನು ಎಮೋಷನಲ್ಲಿ ಇವರು ಕನ್ಫ್ಯೂಸ್ ಮಾಡಿ ಬೆಂಕಿ ಹಚ್ಚಕ್ ನೋಡ್ತಾರೆ.